ಯವ್ವ ಯವ್ವ, ನಾವಲ್ಯ ಎಷ್ಟು ದೊಡ್ಡ ತೇರೈತೆ ಯವ್ವ, ಪಂಚ್ ಕಳ್ಸೋ ತೇರು. ನಾವ್ ಒಟ್ಟ ಬಂದಿಲ್ಲ ಬಿಡು. ನಿಮ್ಮ ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ನಮಗ್ ಒಟ್ಟ ಕಲ್ತಿದ್ದೆ ಇಲ್ಲ ನೋಡು, ಇದ ವರ್ಷ ಕಲಿತ. ಏ ನಾ ಖರೇನ ಬರ್ಲಿಲ್ಲ ಅಂದಿದ್ರ ಬಹಳ ದೊಡ್ಡದು ನನ್ನ ಜೀವನದಾಗ ದೊಡ್ಡದೊಂದ್ ಜಾತ್ರೆ ನೋಡ್ದ ಕಳ್ಕಂತಿದ್ ನೋಡವ. ಖರೇನ ಸುಮಿತ್ರ, ಎಷ್ಟು ದೊಡ್ಡದೈತ ಯವ್ವ ತೇರು? ಹ್ಞೂ ರೀ ತೇರ, ಭಾಳ ಜೋರ್ ನಡಿತೈತ್ರಿ. ಒಂದು ಏಳು ದಿನ ಅಂತ್ರ ಜಾತ್ರೆ ಗದ್ಲನ ಇರತ್ರಿ. ಬರಾರು ಕಾಯಿ ಹೊಡ್ಸ್ಕೊಂಡ್ ಬರಾರು. ಮೊದ್ಲೇ ದಿನ ತೇರ ರೀ, ಎರಡನೇ ದಿನ ಅಷ್ಟೇನು ಗದ್ಲ ಇರೋದಿಲ್ಲ. ಮೂರನೇ ದಿನಕ್ಕ, ಐದನೇ ದಿನಕ್ಕ, ಏಳನೇ ದಿನಕ್ಕ ಗದ್ಲನ ಗದ್ಲ. ಭಾಳ ಚಂದ ಆಗತ್ರಿ ಜಾತ್ರೆ ಕರೆನ. ಹೌದು ಯವ್ವ, ಎಂತ ಗದ್ಲ ಐತ ಯವ್ವ. ಹ್ಮ್ ಇನ್ನ ಸಂಜೆ ಆದಂಗೆಲ್ಲ ಮಂದಿ ಕೂಡ್ತಾರ ಅನ್ಸತ್ತೆ, ಹೌದಿಲ್ಲ? ಹ್ಞೂನ್ರಿ ಅಮ್ಮರ, ಇನ್ನ ಮಂದಿ ಕಲಿತಾರ್ರಿ. ಆ, ನಾಲ್ಕೂವರೆ ಪೌಣೆ ಐದಕ್ಕೆ ತೇರ್ ಎಳೆಯೋದಂತ ಐತಲ್ರಿ, ಈಗೆಲ್ಲ ತಯಾರಿ ಮಾಡಿಟ್ಟಾರ್ರಿ. ನಾಲ್ಕೂವರೆ ಐದು ಆತಂದ್ರೆ ಇಲ್ಲಿ ನಿಂದ್ರಕ ಹಂಗಿಲ್ರಿ. ಇವಿಗೇನು ಅಂಗಡಿ ಅದಾವಲ್ಲ, ಇವು ಯಾವ ಇರೋದಿಲ್ಲ. ಎಲ್ಲಾನು ಬೈಲು ಮಾಡಿ ಫುಲ್ ಎಲ್ಲ ಚಂದಗ ತೇರು ಎಳ್ಕೊಂಡು ಹೋಗಕ್ಕೆ ಪಾದಗಟ್ಟಿವರೆಗೂ ಜಾಗ ಮಾಡ್ತಾರೆ. ಅದೇನು ನೋಡ್ತಕ್ಕದ್ ಬಿಡ್ರಿ. ಹ್ಮ್ ಆದ್ರೂ ಗದ್ಲ ಭಾಳ ಐತ್ರಿ ಅಲ್ರಿ. ಈ ವರ್ಷ ಅಂತಲ್ರಿ ಅಕ್ಕಾರ, ಯಾವಾಗೂ ಹಿಂಗ ಗದ್ಲಿರತ್ತ. ಈಗ ಒಂದಿಸ್ ಮಂದಿ ಏನಂತಾರ, ಬಸ್ ಪಾಸ್ ಫ್ರೀ ಬಿಟ್ಟಾರಲ್ಲ ಸರ್ಕಾರದಾರ, ಅದಕ್ಕೆ ಬಸ್ ಫ್ರೀ ಅದಾವ ಅಂತಂದು ಎಲ್ಲ ಕಡೆ ಜಾತ್ರೆಗೆ ಹೆಣ್ಮಕ್ಳು ಅಡ್ಡಾಡ್ತಾರ ಅಂತ ಮಾತಂತಾರ. ಅದನ್ನ ನಾನೇನು ಒಪ್ಕೊಳಲ್ರಿ. ಏನಂತೀವ ಸುಮಿತ್ರ? ಹೌದ್ರಿ ಅತ್ತಿಯರ, ಯಾಕಂದ್ರೆ ನಾವು ಸಣ್ಣರದ್ದಾಗಿದ್ದ ನೋಡ್ತೀವಲ್ಲ ಜಾತ್ರೆ, ಗುದ್ನೇಶ್ವರನ್ ಜಾತ್ರೆ ಯಾವಾಗ್ಲೂ ಹಿಂಗ ಗದ್ಲಿರತ್ತ. ಬಸ್ ಪಾಸ್ ಫ್ರೀ ಇರ್ಲಿ, ಫ್ರೀ ಇಲ್ಲದೆ ಇರ್ಲಿ, ನಾವಂತರೂ ಕುಗ್ನೂರಿಂದ ಗುದ್ನೆ ಮಠಕ್ಕೆ ಏನ್ ಬರ್ತೀವಲ್ರಿ, ಬಂದ್ರ ನಾವು ಟಾಂಗ ಇದ್ದು ರೀ ಮೊದ್ಲು, ಟಾಂಗದಾಗ ಬರ್ತಿದ್ವಿ. ಆಮೇಲೆ ಆಮೇಲೆ ಆಟೋಗಳು ಬಂದ್ವು. ಅವಾಗ ಜಾತ್ರೆಗಾಟ ಆಟೋ ಇರ್ತಿದ್ವು. ಈಗ ಮೂರ್ ಗಾಡಿ ಮೂರು ಗಾಲಿ ರಿಕ್ಷಾ ಅದಾವಲ್ಲ, ಹಂಗೆ ಇರ್ಲಿಲ್ರಿ ಅವಾಗ. ಆ, ಇದ್ರಾಗ ಬೆಂಗಳೂರಾಗ ಗದಿನಾಗ ಹುಬ್ಳಾಗ ಆಟೋ ಓಡಾಡ್ತಾವಲ್ಲ, ಹಂಗ ಆಟೋ ಬರೋವ್ರಿ ಅವಾಗ. ಬಟ್ ಟಾಂಗದಾಗ ಹೋಗ್ತೀವಲ್ರಿ ಟಕಕ್ ಟಕಕ್ ಅಂತ ಕುದ್ರಿ ಟಾಂಗದಾಗ, ಅದು ಜಾತ್ರೆಗೆ ಬರೋವ್ರಿ ಅವು ಟಾಂಗ ಅವಾಗ. ಭಾರಿ ಚಂದ. ಆಮೇಲೆ ನಾವೆಲ್ಲ ಗೆಳತಿಯರ್ ಸೇರಿ ಆರಾಮಾಗಿ ಆ, ನಡ್ಕೊಂತ ಕುಕ್ನೂರಿಂದ ಗುದ್ನೆಪ್ಪ ಮಠದವರೆಗೂ ಜಾತ್ರೆ ನೋಡಕ್ ಹೋಗೋದ ಚಂದ. ಏನ ಅನ್ರಿ ನೀವು? ಆ ಚಂದದ ಮುಂದೆ ಬ್ಯಾರೆ ಏನು ಇಲ್ಲ ನೋಡ್ರಿ. ಬರ್ರಿ ಅತ್ತಿಯರ, ಅಲ್ಲಿ ಇದು ಐತಿ ಕಬ್ನಲ್ಲಿ ಕುಡಿಯೋಣಂತ. ಅಲ್ಲ ಯವ್ವ, ಇವರೆಲ್ಲ ಎಲ್ಲೋದ್ರು? ಪ್ರಸಾದಿ ನಿಮ್ಮ ಅಲ್ಲವಾ, ನಿಮ್ಮ ಅಣ್ಣ ಎಲ್ಲೋದ? ನಿಮ್ಮ ಅವ್ವಾರು, ನಿಮ್ಮ ಅಪ್ಪಾರು, ನಿಮ್ಮ ಮಾವ, ಹುಡುಗರು ಎಲ್ಲಾರು ಎಲ್ಲದಾರ? ನೀವೇನ್ ಹೆದರ್ಬೇಡ್ರಿ ಅತ್ತೀರ, ಅವರೆಲ್ಲಾರು ತೇರ ಎಳೆ ಮುಂದಾಗ ಅಲ್ಲಿ ಪಾದಗಟ್ಟಿ ಹತ್ರ ಹೋಗ್ತಾರಲ್ರಿ, ಅಲ್ಲಿ ಹೋಗಿರ್ತಾರೆ. ಬೇಕಾದ್ರೆ ಫೋನ್ ಮಾಡಿ ಕೇಳ್ರಿ. ಹೌದ್ರಿ ಅಮ್ಮರ, ಎಲ್ಲಾರು ಅಲ್ಲೇ ಹೋಗ್ಯಾರ್ರಿ. ಸುಮಂಗ್ಲಕ್ಕ ಅಲ್ಲಿ ನೋಡ್ರಿ, ಇಲ್ಲಿ ನಮ್ಮನ್ನೆಲ್ಲಾರನ್ನ ಬಿಟ್ಟು ಒಬ್ರ ಕಬ್ನಲ್ಲಿ ಕುಡಿಯಕ ತಯಾರಾಕತ್ತಾರ ನೋಡ್ರಿ ಇಲ್ಲಿ. ನೋಡವ, ಇಂಥ ಸೊಸೆ ಅದ ನೋಡವ, ಏನ್ ಮಾಡ್ತಿ? ಏನೈತಿ ಇಂಥ ಸೊಸ್ತೆ ಸೊಸೆ ಸೊಸ್ತಾರಿದ್ರ? ಹೋಗ್ಲಿ ಬರ್ರಿ ಅತ್ತೀರ, ನಾವು ಕುಡಿಯನ್ನ ಕಬ್ನಲ್. ಅಂದಂಗ ಅತ್ತೀರ, ನೀವು ಇವತ್ತ ಹೊಡ್ತೀನಂತೀರಿ, ಅದಕ್ಕೆ ಇವತ್ತ ಪಳಾರ ಹಾಕ್ಸ್ಕೊಂಬಿಡ್ರಿ. ಮತ್ತೆ ಏನೇನೋ ತಗೋತೀನಿ ಅಂದ್ರಲ್ಲ, ಕಬ್ಬಣದ ಹಂಚು, ಆಮೇಲೆ ಈಳಿಗೆ ಮಣಿ ರೀ, ಎಂತ ಚಲೋ ಬಂದಿರ್ತಾವ್ರಿ ಅತ್ತಿಯರ. ಕೊಪ್ಪಳ ಜಾತ್ರೆಯಾಗ ಮತ್ತು ನಮ್ಮ ಗುದ್ನೇಶ್ವರನ್ ಜಾತ್ರೆಯಾಗ ಏಳಿಗೆ ಮಣಿ, ಕಬ್ಬಣದ ಕರ ಬಳಿಗಿ, ಲಟ್ಟಣಿಗಿ, ಎಲ್ಲ ಮನಿಗೆ ಏನು ಬಳಕೆ ಸಾಮಾನ ಬೇಕು ಎಲ್ಲ ಸಿಗ್ತಾವ ನೋಡ್ರಿ.
ನಮಗಂತರೂ ನಮ್ಮ ಕೊಪ್ಪಳ ಜಿಲ್ಲೆದಾಗ ಇವ ಯಾಡ ದೊಡ್ಡ ಜಾತ್ರೆ ನನಗೆ ಗೊತ್ತಿರಂಗ. ಏನಂತೀರಿ? ಯಾರ್ಯಾರು ಗೊತ್ತೈತೆ ಅವ್ರು ಒಂದು ಲೈಕ್ ಮಾಡ್ರಾ. ಹ್ಮ್ ಬಾರವ, ಆಕೆ ಒಬ್ಬೇಕೆ ಚಾ ಕು- ಚಾ ಅಂತ ನೋಡಿ ಕಬ್ನಾಲ್ ಕುಡಿಯಕತ್ತಾಳ, ನಾವು ಕುಡಿಯೋಣ ನಡ್ರಿ.
ಬರ್ರಿ ಅಕ್ಕಾರ, ಬರ್ರಿ ಬರ್ರಿ ಬರ್ರಿ. ಹತ್ತು ರೂಪಾಯಿ, ಹತ್ತು ರೂಪಾಯಿ ಒಂದ್ ಹಾಲು, ಹತ್ತು ರೂಪಾಯಿ ಒಂದ್ ಹಾಲು, ಹತ್ತು ರೂಪಾಯಿ ಒಂದ್ ಹಾಲು. ಬರ್ರಿ ಅಕ್ಕಾರ, ಬರ್ರಿ ಬರ್ರಿ ಬರ್ರಿ. ಹತ್ತು ರೂಪಾಯಿ, ಹತ್ತು ರೂಪಾಯಿ, ಹತ್ತು ರೂಪಾಯಿ.
ಆ, ಒಂದು ಫ್ರೆಶ್ ಆಗಿ ಮಾಡ್ಬೇಕ್ರಿ ಅಜ್ಜರ. ಆ, ಅದೆಲ್ಲ ಈಗಿರೋದು ನಂಗೆಲ್ಲ ಬೇಡ. ನೀವು ಚಲೋತ್ನಂಗೆ ಈಗ ಫ್ರೆಶ್ ಮಾಡ್ತೀನಂದ್ರೆ ನಾ ಕುಡಿತೀನಿ. ನಂಗೆ ಎರಡು ಹಾಲು ಮಾಡಿರಿ.
ಅಕ್ಕಾರ, ಈಗ ಫ್ರೆಶ್ ಮಾಡೀನ್ರಿ, ನಾನು ಯಾಕೆ ಸುಳ್ಳು ಹೇಳಿ ನಿಮಗ?
ಇರುವಲ್ದಕ್ರಿ, ನೀವು ಫ್ರೆ ಎಷ್ಟೇ ಫ್ರೆಶ್ ಮಾಡಿದಂದ್ರೆ ಅದು ಫ್ರೆಶ್ ಇರೋಂಗಿಲ್ಲ, ಅದು ಇಸಾನಾಗಿರ್ತೈತಿ. ನೀವು ಬೇಕಾರೆ ನಂಗೆ ಐಸ್ ಹಾಕ್ಲಾರ್ದ ಫ್ರೆಶ್ ಹಾಲು, ಐಸ್ ಬೇಡ ನಂಗೆ, ನಿಂಬು ಬೇಡ, ಶುಂಠಿ ಬೇಡ, ಏನು ಇಲ್ದಂಗೆ ಫ್ರೆಶ್ ಮಾಡಿರಿ. ಎರಡು ಹಾಲು ಮಾಡಿರಿ.
ಆತ್ರಿ ಅಕ್ಕಾರ, ಹದಿನೈದು ರೂಪಾಯಿ ಒಂದ್ ಹಾಲು ನೋಡ್ರಿ. ಐಸು ಮತ್ತ ಏನೂ ಹಾಕ್ಲಿಲ್ಲ ಅಂದ್ರೆ ಹದಿನೈದು ರೂಪಾಯಿ ಒಂದ್ ಹಾಲು ಇಲ್ರಿ.
ಆತ್ ಮಾಡಜ್ಜ, ಏನು ದೊಡ್ಡ ಹದಿನೈದು ರೂಪಾಯಿ ಮಾಡ.
ಆತ್ರಿ.
ಅಜ್ಜರ, ಇನ್ನೊಂದ್ ನಾಲ್ಕು ಹಾಲು ಜಾಸ್ತಿ ಮಾಡ್ರಿ, ನಾವು ಕುಡಿತೀವಿ. ನಮಗುನು ಐಸು ಗೀಸು ಏನು ಬೇಡ, ಆದ್ರ ಶುಂಠಿ ಮತ್ತ ನಿಂಬೆಹಣ್ಣು ಹಾಕ್ರಿ, ಗಂಟ್ಲಕ್ ಚಲೋ. ಈ ಕಾಲ್ದಾಗ ಶುಂಠಿ ನಿಂಬೆಹಣ್ಣು ಇರೋದು ಕುಡಿಬೇಕು. ಆಕಿದೇನು ಕೇಳ್ತೀರಿ?
ಅದು ಯಾವಕೇಕಿ? ನನಗೆ ನನಗೆ ಹೆಂಗೆ ಬೇಕಂಗೆ ನಾ ಮಾಡ್ಸೋಣಕತ್ರಿ. ಈಕೆ ಯಾವಕೇಕಿ? ಅತ್ತಿಯರ ನೀವನ್ರಿ, ಬರ್ರಿ ಬರ್ರಿ.
ಏಸ್ ಮಾಡ್ರಿ ಅಕ್ಕಾರ ಹಾಲ?
ಒಟ್ಟ ಐದು ಹಾಲು ಮಾಡಪ್ಪ. ಆ, ಐಸ್ ಬೇಡ, ನಿಂಬೆಹಣ್ಣು ಶುಂಠಿ ಹಾಕು, ನಡಿತೈತಿ.
ಹ್ಞೂನ್ರಿ ಅಕ್ಕಾರ.
ಅಲ್ಲವಾ ಸುಮಂಗ್ಲ, ಇದು ಯಾವ್ದು ನಿಂದ ಲೆಕ್ಕನದ ಗೊತ್ತಾಗುದಿಲ್ಲ. ಇದನ್ನ ಕಲ್ಸ್ಯಾರ ನಿಮ್ ಮನ್ಯಾಗ? ಆತ್ ಬಿಡು, ನಿಮ್ ಮನ್ಯಾಗ ಏನಾರ ಕಲಿಸ್ವಲ್ರಕ್ಕ ಹೆಂಗಾರ ಇರುವಲ್ಲಕ್ಕ, ಒಪ್ಕೋತೀನಿ. ಈಗ ನಮ್ಮ ಮನ್ಯಾಗ ಬಂದು ಎಷ್ಟು ವರ್ಷ ಆತ್ ನೀನ್ ಸಂಸಾರ ಮಾಡಕತ್ತ? ಆ ಇದ್ನ ಇದ್ನ ಹೇಳ್ಕೊಟ್ಟಿವ ನಿನಗ? ನಮ್ ಜೊತೆಗೆ ಎಲ್ಲ ಜೊತೆಗೆ ಬಂದಿಲ್ಲ, ಹೆಣ್ಮಕ್ಳೆಲ್ಲ ಒಂದ್ ಹತ್ರ ಇದೀವಿಲ್ಲ. ನೀ ಒಬ್ಬಕ್ಕೆ ಏನು ಸಪ್ರೇಟ್ ಆಗಿ ಬಂದು ನೀನ್ ಒಬ್ಬಕ್ಕೆ ಸಪ್ರೇಟ್ ನೀನು ಕಬ್ನಾಲ್ ಕುಡಿಬೇಕನ್ನ ಆಸೆ ನಿನಗ? ಆ
ಅತ್ತಿಯರ, ನಂಗೆ ನೀರು ಎಡಕಾಗಿತ್ರಿ, ಅದಕ್ಕೆ ಬಾಟ್ಲಿ ಹುಡ್ಕೊಂಬಂದೆ. ಆ ಬಾಟ್ಲಿ ಎಲ್ಲ ಕಾರ್ನ್ಯಾಗ ಮತ್ತು ಟ್ಯಾಕ್ಟ್ರಾಗ ಇಟ್ಟಿದ್ರಲ್ಲ, ಅದಕ್ಕೆ ಮತ್ತೆಲ್ಲಿ ಅಂತ ಕಬ್ನಾಲ್ ಕುಡಿಯಕ್ಕೆ ಬಂದೆ ಅಷ್ಟೇ ರೀ.
ಅಮ್ಮಾರ ಇರ್ಲಿ ಬಿಡ್ರಿ, ಆ, ಏನಾಯ್ತು ಕುಡಿಲಿ. ಅಜ್ಜರ, ಆ, ಎಲ್ರಿಗೂ ಒಂದೊಂದು ಹಾಲು ಕೊಡ್ರಿ, ನಾ ರೊಕ್ಕ ಕೊಡ್ತೇನೆ. ಏ ಅದ್ರಾಗ ಏನೈತವ, ಯಾರು ಕೊಟ್ರೇನು ಹಂಗ್ಯಾಕಂತಿ? ಬೇಡ, ನಾ ಎಲ್ಲ ಕೊಡ್ತೀನಿ, ಏನ್ ಪರವಾಗಿಲ್ಲ, ಸುಮ್ಮನಿರು.
ಹ್ಮ್, ಇಲ್ರಿ ಅಮ್ಮರ, ನೀವು ನಮ್ಮ ಊರ ಜಾತ್ರೆಗೆ ಬಂದಿರಿ, ನಾವು ಜಾತ್ರೆ ಮಾಡಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ. ನಿಮ್ಮೂರಿ ಜಾತ್ರೆ ಬಂದ ನೀವು ಮಾಡಿಸ್ಬಂದ್ರಿ ಅಂತ. ಬ್ಯಾಡ ಬ್ಯಾಡ್ರಿ, ಎಲ್ಲದಕ್ಕೂ ಕಲ್ಲಾಕಕ್ ಬಂದ್ಬಿಡ್ತಾರ.
ಬರ್ರಿ ಬರ್ರಿ ಬರ್ರಿ, ಹತ್ತು ರೂಪಾಯಿ ಒಂದ್ ಹಾಲು, ಹತ್ತು ರೂಪಾಯಿ ಒಂದ್ ಹಾಲು, ಹತ್ತು ರೂಪಾಯಿ ಒಂದ್ ಹಾಲು.
ನನಗೇನ ಅಷ್ಟು ಚಲೋ ಅನಿಸ್ಲಿಲ್ಲ ನೋಡ್ರಿ ಕಬ್ನಾಲ್. ಅಲ್ರಿ ಅತ್ತಿಯರ, ಹುಳಿ ಅನ್ಸಿದ್ವಲ್ರಿ?
ನಿನಗ ಆರೋಗ್ಯಕ್ಕೆ ಏನು ಒಳ್ಳೇದಲ್ಲ, ಅದ್ಯಾವುದು ಚಲೋ ಅನ್ಸೋದಿಲ್ಲ, ಹಂಗ ಅನ್ಸುತ್ತದ. ಅದ ನಿಂಬೆಹಣ್ಣು ಹಿಂಡಿ ಮತ್ತೆ ಅಲ್ಲ ಹಾಕಿದ್ನಲ್ಲ ಶುಂಠಿನ, ಅದಕ್ಕೆ ನಿನಗೆ ಹಂಗ ಅನ್ಸೈತಿ. ನಡಿ ನಡಿ, ಅಲ್ಲಿ ನೋಡು, ಒಂದು ಇದಕ್ಕ ಚಪಾತಿ ಮಾಡಕ್ ಒಂದು ಹಂಚು ಬ್ಯಾರೆನ ತಗೊಳಣ. ಅದ ಚಪಾತಿಗೆ ಒಂಚೂರು ತೆಗ್ಗನ್ ತಗೋ, ಏನ್ ಆ, ಚಂದಗ ಬೇತಾವು. ರೊಟ್ಟಿಗೆ ತೆಗ್ಗನ್ ಬೇಡ, ಒಂದಿಟ್ಟು ಸಪಾಟಿ ತಗೋ. ಆಮೇಲೆ ನಾನ್ ಸ್ಟಿಕ್ನೆ ಮಾಡ್ತೀಯಲ್ಲ ದೋಸಿನ, ಈಗ ನೀನೇನ್ ಮಾಡಲ್ ಬಿಡು, ನಮ್ಮ ಪ್ರತಿಭವ ನಮ್ಮ ಸುಮಿತ್ರ ಮಾಡ್ತಾರ.
ಅದಕ್ಕೆ ನಾವೇನ್ ಮಾಡೋಣ, ನಾನ್ಚಿಕ್ ಬೇಡ, ಅದನ್ನೂ ಒಂದು ಹಂಚು ಅಗ್ಲನ್ ನೋಡಿ ದೊಡ್ಡ ಮಸ್ತಕ್ಕವು. ಅದು ಏನ ತೋ ನಾನು ನೋಡಿ ಮೊನ್ನೆ ಯೂಟ್ಯೂಬ್ನಾಗ ಹೆಂಗೆ ಯೂಸ್ ಮಾಡ್ಬೇಕು ಅನ್ನೋದು. ಒಟ್ಟ ಮೂರು ಹಂಚ್ ತಗೋ. ಆಮೇಲೆ ದೊಡ್ಡದೊಂದು ಕಬ್ಬಣದ ಕರ ಬಳಗಿ ತಗೋ, ಕರ ಬಳಗಿ ಕಬ್ಬಣದ ಯೂಸ್ ಮಾಡ್ಬೇಕಂತ ದೇಕ್ ಚಲೋ ಅಂತ. ಆಮೇಲೆ ಒಂದು ಇಳಿಗೆ ಮಣಿ ತಗೋ. ನಡಿ, ಏನ್ ನಿಂತ್ ನೋಡಕತ್ತಿ?
ಅಲ್ರಿ ಅತ್ತೀರ, ಕರ ಬಳಿಗೆ ಎಲ್ಲ ಚಲೋ ನಾನ್ ಸ್ಟಿಕ್ ಅದಾವಲ್ರಿ, ದಪ್ಪ ದಪ್ಪನು ಬಳಿಗೆ ಎಷ್ಟಕ್ಕೊಂದದಾವು, ಇಂತಲ್ಲೆಲ್ಲ ತಗೋತೀರಾ? ಚಲೋ ಇರಲ್ರಿ ಅತ್ತೀರ, ಕ್ವಾಲಿಟಿ ಇರಲ್ಲ.
ನಿನ್ನಂತಾರ ಇದ್ರಂದ್ರ ಮುಗಿದ್ ಹೋತ. ಹಳೆ ಕಾಲದಾಗ ಇಂಥದ್ರಾಗ ಅಡಿಗೆ ಮಾಡ್ಕೊಂಡು ಮಣ್ಣಿನ ಪಾತ್ರೆಗೆ ಅಡಿಗೆ ಮಾಡ್ಕೊಂಡು ಉಂತಿದ್ರು. ಅವರೆಲ್ಲರೂ ನೂರ್ ನೂರ್ ವರ್ಷ, ನೂರ ಐವತ್ತು ವರ್ಷ, ನೂರ ಇಪ್ಪತ್ತು ವರ್ಷವರೆಗೂ ಬದುಕಿದ್ರು. ನೂರ ಐವತ್ತು ಬದುಕಿಲ್ಲ ಅಂದ್ರೂ ನೂರ ಇಪ್ಪತ್ತು ವರ್ಷ ಅಂತೂ ಬದುಕಿರೋದ್ ನಾ ನೋಡೀನಿ. ನೋಡೀನಿ ಅಂದ್ರೆ ಕೇಳೀನಿ, ಏನು ನೋಡೀನಿ ಬಿಡು, ನನ್ನ ವಯಸ್ಸಿಗೆ ನಾನು ನೋಡಿರ್ತೀನಿ. ಆದ್ರ ಈಗಿನ ಕಾಲದಾರ ನೆಟ್ಟೆ ಮಧ್ಯಾಹ್ನಲೆ ಎಂತದ ಒಂದು ಕಾಯಿಲೆ ಬಂದು ಹೋಗೇ ಬಿಡ್ತಾರ ಹರಿಯದಾರ. ಅದಕ್ಕೆ ಅವಾಗ ಕಾಲ್ದಾರ ಹಿರಿಯರು ಏನ್ ಮಾಡ್ಯಾರ ಅದೆಲ್ಲ ಚಲೋದಕ್ಕ ಮಾಡಿರ್ತಾರ. ನಾವು ಯೂಸ್ ಮಾಡೋ ಪದ್ಧತಿಗೆ ಹೆಂಗ್ ಉಪಯೋಗಿಸ್ಕೋಬೇಕು ಹಂಗೆ ಉಪಯೋಗಿಸ್ಕೊಂಡ್ರೆ ಆರೋಗ್ಯಕ್ಕೂ ಒಳ್ಳೇದು, ಎಲ್ಲ ತರನು ಒಳ್ಳೇದು. ನಿನ್ನಂತಾರ ಇದ್ದೇನತ್ತವ, ನಡಿ ಎಳ್ಗಿ ಮನಿ ಕೇಳಿ ಹೆಂಗಂತಂದ. ಅತ್ತೀರ ಲತ್ತಿಗುಣಿನೂ ಎಲ್ಲ ಇದಾಗ್ಬಿಟ್ಟೈತ್ರಿ. ಆ ಲತ್ತಿಗುಣಿನೂ ತಗೊಳನ್ರಿ. ಬಾರವ, ಚಲೋ ಕಟ್ಟಿಗೆಲೆ ಮಾಡಿದ್ರಂದ್ರ ಅದ್ರಾಗ ಏನೈತಿ, ಎಲ್ಲದೇನು ತಗೊಳಣಂತ ಬಾ. ಮತ್ತ ನಮ್ಮ ಮನೆಗೆ ಈಗ ಏನ್ ಅದಾವಲ್ಲ ಅವೆಲ್ಲ ಆ, ಲಟ್ಸು ಮಣಿ ಆತ ಅವೆಲ್ಲ ನಮ್ಮ ಮದ್ವೆ ಕೊಟ್ಟಿದ್ದಾದ್ಮ್ಯಾಗ ಹಿಂಗ ಜಾತ್ರೆಗೆ ಬಂದಾಗ ತಗೊಂಡಲ್ಲಿದ್ದ ಇಷ್ಟು ವರ್ಷ ಆದ್ರೂ ಬಳಕೆ ಮಾಡಕತ್ತೀವಿ. ಮತ್ತ ಈಗ ದಿನ ರೊಟ್ಟಿ ಮಾಡ್ತೀವಲ್ಲ ಹಂಚ ಎಲ್ಲಿದ್ ಮಾಡಿ ನೀನಂದ ಹಾಗೈತ್ ನೋಡಿ, ಏನೋ ಒಂದ್ ಕೈಲಿ ಎತ್ತತ್ತನ ಹಂಚ. ಅತ್ತೀರ ಈ ಕರಬಳಗಿ ನೋಡ್ರಿ ಚಲೋ ಐತಲ್ರಿ. ಅಷ್ಟ್ರಿಗೂ ಏನಾರ ಒಗ್ಗರಣೆ ಹಾಕಕ ಈಗ ಚುಮ್ಮಾರಿ ಕಲ್ಸ್ಬೇಕಾದಾಗ ಇಲ್ಲ ನಾ ಇದು ಖಾರ ಚುಮ್ಮಾರಿ ಆಮೇಲೆ ಆ, ಕ- ಅವಲಕ್ಕಿ ಮಾಡ್ಬೇಕಾದಾಗ ರೀ, ಕರ್ದ ಅವಲಕ್ಕಿ ಮಾಡೋ ಬಂದಾಗ ಸಾಲದ ಇಲ್ಲ ನೋಡ್ರಿ ಕೈ ಆಡಕ. ಈ ಬಳಿ ಚಲೋ ಐತಲ್ರಿ ಕರಬಳಗಿ, ಇದನ್ನ ತಗೊಂಬಿಡನ್ರಿ ಒಂದು. ಹ್ಞೂ ಸುಮಿತ್ರಕ್ಕ, ಭಾಳ ಚಲೋ ಐತ್ ನೋಡು. ಕ- ನಿಜವಾಗ್ಲೂ ಕೈ ಆಡಕ ಕಬ್ಬಣ ಪುಟ್ಟಿ ತಗೋತಿದ್ನೇನ, ಇದು ಕರಬಳಗಿಗೆ ಹಿಡಿಕಿನ ಐತಲ್ಲ, ಭಾಳ ಬೇಷಾಗತ್ತ. ಅತ್ತಿಯರ ಇದು ಒಂದು ತಗೊಂಡನ್ರಿ. ಹ್ಮ್ ಕೇಳವ ಎಷ್ಟು ಹೇಳ್ತಾನ, ಭಾಳ ರೇಟ್ ಹೇಳ್ತಾರ. ಯಾಕಂದ್ರ ಇವತ್ತ ಜಾತ್ರೆ ಅಲ್ಲ, ಭಾಳ ರೇಟ್ ಹೇಳ್ತಾರ. ನೋಡಿ ಮಾಡಿ ಮುಗಿಸ್ರಿ, ತಗೊಂಡ್ ಹೋಗುನು. ನಮ್ಮ ಮನೆ ಕಡೆಗೆ ತೇರ್ ಎಳೆಯವರೆಗುನು ಏನು ಸಾಮಾನು ತಗೋಬಾರ್ದನ್ನ ಪದ್ಧತಿ ಐತಿ. ಮತ್ತಿದೇನ್ ನಮ್ಮ ಮಂದಿಯವರು ಅಲ್ಲ, ನಮ್ಮ ಮನಿ ನಮ್ಮ ಊರ್ ಜಾತ್ರೆನೂ ಅಲ್ಲಲ್ಲ, ನಡಿತೈತಿ, ತಗೊಂಡ್ ತಗೋ. ಅಣ್ಣ ಎಷ್ಟನ್ನ ಇದು ಕರಬಳಿಗೆ ದೊಡ್ಡದ?
ಅಯ್ಯಯ್ಯಯ್ಯ, ಹೆಣ್ಮಕ್ಳು ಎಲ್ಲಿರ್ತಾರ? ಒಂದು ಬಾಂಡೆ ಸಾಮಾನ್ ಅಂಗಡಿ ಮುಂದೆ ಇರ್ತಾರ, ಇಲ್ಲ ಬಳಿ ಅಂಗಡಿ ಮುಂದೆ ಇರ್ತಾರ. ಅನ್ನಂಗ ಹುಡ್ಕ್ಯಂಬಂದಂಗ ಅದಿರ್ ನೋಡು, ಹೊಸ್ರು ಇಲ್ಲೇ ಸೇರ್ಬಿಟ್ರಿ ನೀವು.
ಅಯ್ಯಯ್ಯಪ್ಪ, ನಾನ್ ಯಾರು ಬಂದ್ರಂತಿ? ನಾನು ನೀವಾ? ನೀವೇನ್ರಿ ಅಲ್ಲಲ್ಲೇ ಪಾದಗಟ್ಟೆ ಹತ್ರ ಹೋಗ್ಯಾಳಂದ್ಲ ಮತ್ತೆ ನಿಮ್ ಸೊಸಿ?
ಹಾ, ಅಲ್ಲೇ ಹೋಗಿದ್ವಿ ಎಲ್ಲಾರು ಸೇರಿ ಪಳಾರ ತಿನ್ನಕ. ಅಲ್ಲಿ ಪಳಾರ ಅಂಗಡಿಯಾಗ ಹಿಂದ ಓಸ್ರು ಚುಮಾರಿ, ಬಜ್ಜಿ, ಮೆಣಸಿನ್ಕಾಯಿ, ಮಿರ್ಚಿ ಎಲ್ಲ ಬೆಂಡು ಬೆತಾಸ ಹಾಕೊಂಡ್ರದು ಸುತ್ತಾರದ ಕುತ್ಕೊಂಡು ತಿನ್ನನಂತ ನಾವು ನಿಮ್ಮನ್ ಕಾಯಕತ್ತೀವಿ ಹೆಂಗಸ್ರನ್ನ, ನೀವು ಪತ್ತೆನೇ ಇಲ್ಲ.
ಅಲ್ಲವಾ ತಾಯಿ, ನೀನರ ಬರ್ಬಾರ್ದ ಸಾವಿತ್ರಿ? ಎಷ್ಟೊತ್ ಕಾಯ್ಬೇಕಾಯವ್ವ? ಫೋನ್ ಓಸ್ರು ನಮ್ಮ ಹತ್ರನ ಕೊಟ್ಟಿರಿ, ಕಳ್ಕಂತೀವಿ ಜಾತ್ರೆಗೆ ಅಂತಂದು. ನಾ ಮತ್ತೆ ಹುಡುಕ್ಯಂತ ನಾನ ಬರ್ಬೇಕಾತ್ ನಿಮ್ಮನ್ನು ಓಸ್ರು ಬೆನ್ ಹತ್ಕೊಂಡು.
ಆ ಹಾ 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 ನಾವು ಸಣ್ಣ ಹುಡ್ರು ನೋಡು ಕಳ್ಕೊಂಡ್ಬಿಡ್ತೀವಿ ಜಾತ್ರೆಗ. ರೀ ಮತ್ತ ಇವತ್ತ ಹೋಗೋದಂತ ಆತಲ್ಲ, ಒಂದಿವ್ಸ ಏನೇನ ಕರಬಳಗಿ, ಹಂಚು, ಇಳ್ಗಿ ಮಣಿ ಇಂಥವೆಲ್ಲ ಬೇಕಿತ್ತ ಒಂದಿವ್ಸ ಮನಿಗೆ, ಅದಕ್ಕೆ ತಗೊಳಕಂತ ಬಂದ್ವಿ. ಹ್ಮ್ ನಾವು ಬರ್ತೀವಿ ತಗೊಂಡು, ಹಂಗ ಒಂದಿಷ್ಟು ಬಳಿ ಹಿಡ್ಸ್ಕೊಂಡು ಬಂದ್ಬಿಡ್ತೀವಿ. ಆ ಕಡೆ ಬಳಿ ಅಂಗಡಿ ಅದಾವ ನೋಡ್ಕೊಂಡು ನೀವು ತಿಂತೀರಿ, ಬರ್ತೀವಿ ನಾವು.
ನಾನೆಲ್ಲ ಕರೆಯಕತ್ತಿದ್ದು, ಬೀಗರು ಕರೆಯಕತ್ತಾರ ತಾಯಿ. ಆ, ನಿಮ್ಮ ಅತ್ತಿಯರು ನಿಮ್ಮ ಅವರು ಕರೆಯತ್ತಾರವ, ನಿಮ್ಮ ಮನೆಯವರು ಕರೆಯಕತ್ತಾರ. ಮೊದ್ಲು ತಿನ್ನೋದು ಉಣ್ಣೋದ್ ಮಾಡೋಣ, ಕರ್ಕೊಂಬರ್ರಿ, ಆಮೇಲೆ ಅಡ್ಡಾಡುವಂತ್ರಿ ಅಂತ ಜಾತ್ರಿ ಅಂತಂದು ಹೇಳಕತ್ತಾರ. ತೇರ್ ಎಳದ್ ಬಿಡ್ಲಿ, ಅದಾದ್ಮ್ಯಾಗ ಉಷ್ಟ್ರು ಹೋಗೋಣಂತ. ಈಗ ಬರ್ರಿ ಎಲ್ಲಾರು, ಅಲ್ಲಿ ನಿಮಗೋಸ್ಕರ ಚುಮಾರಿ ಮಂಡಕ್ಕಿ ತಿನ್ನ ಕಾಯಕತ್ತಾರ. ನಡ್ರಿ, ಬಡ ಬಡ ಬರ್ರಿ, ಆಮೇಲೆ ತಗೋಂತ್ರಿ ಅಂತ.
ಹ್ಮ್ ಬರ್ರವ್ವ ಬರ್ರಿ. ಇನ್ ನಿಮ್ಮ ಮಾವ ಆಜ್ಞೆ ಮಾಡ್ಯಾನ, ಕೋರ್ಟ್ನ್ಯಾಗ ಸೀಲೊತ್ತ ಆರ್ಡರ್ ಮಾಡ್ದಂಗ ನಿಮ್ಮ ಮಾವ ಹೇಳಿದ್ರ. ನಡ್ರಿ, ಇನ್ನೇನ್ ಮಾಡೋನು? ತೇರ್ ಎಳದ್ಮೇಲೆನ ತೇರ್ ಮುಂದಕ್ಕೆ ಸಾಗಿದ್ಮೇಲೆ ಬಂದು ನಮ್ಗೆ ಏನೇನ್ ಬೇಕೋ ಅಂತ ತಗೊಂಡು ದೇವ್ರಿಗೆ ಹಣ್ಣು ಕಾಯಿ ಮಾಡ್ಸ್ಕೊಂಡು ಹೋದ್ರಾತ್. ನಡ್ರಿ. ಜಾತ್ರೆಯ ಎಪಿಸೋಡ್ ಮುಂದುವರಿಯುತ್ತದೆ. ಧನ್ಯವಾದಗಳು.